ಯಲಬುರ್ಗಾದಲ್ಲಿ ಬಸವನಗೌಡ ಯತ್ನಾಳರ ಉಚ್ಚಾಟನೆ ಖಂಡಿಸಿ ಹಿಂದೂಪರ ಸಂಘಟನೆ ಮತ್ತು ಪಂಚಮಸಾಲಿ ಸಮುದಾಯ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿತು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಇಂದು ಪಂಚಮಸಾಲಿ ಹಿಂದೂಪರ ಸಂಘಟನೆಗಳು ಯತ್ನಾಳ್ ಪರ ಘೋಷಣೆ ಕೂಗಿದವು. ನಂತರ ಪಂಚಮಸಾಲಿ ತಾಲೂಕು ಅಧ್ಯಕ್ಷರಾದ ಕೆಜಿ ಪಲ್ಯದವರು ಮಾತನಾಡಿ, ಹಿಂದೂ ಹುಲಿ ಎಂದು ಹೆಸರು ಮಾಡಿದ ಬಸವನಗೌಡ ಯತ್ನಾಳ್ ರವರನ್ನು ಬಿಜೆಪಿ ಹೈಕಮಾಂಡ್, ಬಿಎಸ್ ಯಡಿಯೂರಪ್ಪ ಮತ್ತು ಅವರು ಮಗ ಬಿವೈ ವಿಜಯವೇಂದ್ರರವರ ಮಾತು ಕೇಳಿ ಯತ್ನಾಳ್ ರವರನ್ನು ಉಚ್ಚಾಟನೆ ಮಾಡಿದ್ದು, ಇದನ್ನು ಖಂಡಿಸುತ್ತಾ ಮತ್ತು ನಿನ್ನೆ ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಮೃತ್ಯುಂಜಯ ಸ್ವಾಮೀಜಿರವರು ಬೆಳಗಾವಿ ಜಿಲ್ಲೆಯಲ್ಲಿ ಸಭೆ ಮಾಡಿ ಬಸವನಗೌಡ ಯತ್ನಾಳ್ ರವರ ಉಚ್ಚಾಟನೆ ಏಪ್ರಿಲ್ 10 ಒಳಗೆ ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಏಪ್ರಿಲ್ 13 ಬೆಳಗಾವಿಯ ಬೃಹತ್ ಪ್ರತಿಭಟನೆ ಹೋರಾಟ ಮಾಡುತ್ತೇವೆ ಮತ್ತು ಪ್ರತಿ ತಾಲೂಕು ಜಿಲ್ಲೆಯ ಮಟ್ಟದ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದರು. ನಂತರ ಸುರೇಶಗೌಡ ಶಿವನಗೌಡರ ಮಾತನಾಡಿ, ಯತ್ನಾಳ್ ರವರು ಯಾವುದೇ ಹಗರಣ ಇಲ್ಲದ ವ್ಯಕ್ತಿ, ಉತ್ತರ ಕರ್ನಾಟಕದ ಪ್ರಬಲ ನಾಯಕ, ಅಂತವರನ್ನು ಬಿಜೆಪಿ ಹೈಕಮಾಂಡ್ ಉಚ್ಚಾಟನೆ ಮಾಡಿದ್ದು ಸರಿಯಿಲ್ಲ. ಮತ್ತೆ ಯತ್ನಾಳ್ ರವರ ಉಚ್ಚಾಟನೆಯನ್ನು ಬಿಜೆಪಿ ಹಿಂಪಡೆಯಬೇಕು. ಇಲ್ಲ ಹೋದರ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಮೂರನೇ ಸ್ಥಾನ ಪಡೆದರೂ ಅಚ್ಚರಿ ಇಲ್ಲ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಅಬ್ರೇರೇಶ ಹುಬ್ಬಳ್ಳಿ, ಸಿದ್ದರಾಮೇಶ ಬೇಲೇರಿ, ಹಕ್ಕಿಗುಂದಿ ಅಪ್ಪಣ ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.
ಹಿಂದೂ ಹುಲಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹರ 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 ಹರ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಆತ್ಮೀಯ ಸಮಸ್ತ ಫೈರ್ ಬ್ರ್ಯಾಂಡ್ ಆದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿ ಬಳಗ ಮತ್ತು ಯಲಬುರ್ಗಾ ತಾಲೂಕಾ ಪಂಚಮಸಾಲಿ ಸಮಾಜದಿಂದ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಸಮಸ್ತ ಎಲ್ಲ ಸಮಾಜ ಬಾಂಧವರು ಸೇರಿ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂ ಸಮಾಜಕ್ಕಾಗಿ ಹಗಲಿರುಳು ಎನ್ನದೆ ಶ್ರಮಿಸಿ ಒಂದು ಹಿಂದೂ ಸಮಾಜವನ್ನು ಕಾಪಾಡ್ಕೊಂತ ಬಂದಂತ ಧೀಮಂತ ನಾಯಕನನ್ನು ಇಂದು ಮೊನ್ನೆ ಬಿಜೆಪಿ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಿದ್ದಕ್ಕೆ ಹಾಗೂ ಅವರು ಪ್ರಥಮ ಬಾರಿಗೆ ವಿಧಾನಸೌಧದಲ್ಲಿ ಈ ಒಂದು ಕೇವಲ ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಹಿಂದುಳಿದ ವರ್ಗ ನಾಯಕ ಇರ್ಬೋದು, ಕುರುಬರು ಇರ್ಬೋದು, ಎಲ್ಲರನ್ನೂ ಒಂದು ಮೀಸಲಾತಿಯನ್ನು ಕಲ್ಪಿಸಲು ಹೋರಾಡಿದಂತ ಧೀಮಂತ ನಾಯಕ. ಅಂತ ನಾಯಕ ಯಾಕಂದ್ರೆ ಯಾರಿಗೆ ಎದೆ ತಟ್ಟದೆ ಅಂಜದೆ ನೇರವಾಗಿ ಮಾತಾಡುವ ನಾಯಕ ಕುತಂತ್ರಿಗಳು ಆತನನ್ನು ಒಂದು ಉಚ್ಚಾಟನೆ ಮಾಡಲು ಪ್ರೇರಣೆಯಾಗಿ ಒಂದು ನಿರ್ಧಾರವನ್ನು ಇದನ್ನು ಸಮಸ್ತ ಯಲಬುರ್ಗಾ ತಾಲೂಕಿನ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗದಿಂದ ಖಂಡಿಸುತ್ತೇವೆ ಅಂತ ಈ ಮೂಲಕ ಹೇಳುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಮಸ್ತ ಎಲ್ಲ ನಮ್ಮ ಯಲಬುರ್ಗಾ ತಾಲೂಕಿನ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗ ಮತ್ತು ಎಲ್ಲ ನಮ್ಮ ಸಮಾಜದವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಆತ್ಮೀಯ ಎಲ್ಲಾ ಪತ್ರಕರ್ತ ಮಾಧ್ಯಮ ಬಂಧುಗಳಿಗೂ ಕೂಡ ಸ್ವಾಗತ ಕೋರುತ್ತಾ, ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಸುರೇಶ್ ಗೌಡರವರು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಂದು ವಿನಂತಿಸಿಕೊಳ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಸಮಾಜ ಅಧ್ಯಕ್ಷರಾದಂತ ಎ.ಬಿ. ಅವರೇ, ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯರಾದ ಸಿದ್ದರಾಮೇಶ್ ಮೇಲೇರಿ ಅವರೇ, ವಾಮನಗೌಡ್ರೆ, ಅವರಿವರಲ್ಲದೆ ಎಲ್ಲ ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಸ್ನೇಹಿತರೆ, ಇವತ್ತ ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೆದಿವೆ. ಇವತ್ತ ಯಾವ ಉದ್ದೇಶಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತ ಏನು 224 ಶಾಸಕರು ಅಧಿವೇಶನದಲ್ಲಿ ಮಾತಾಡ್ತಾರೆ, ಅದ್ರೊಳಗೆ ಗಟ್ಟಿಯಾಗಿ ನಿಷ್ಠೂರವಾಗಿ ಸತ್ಯವನ್ನ ಹೇಳುವಂತ ಯಾವ್ದಾದ್ರು ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತ್ರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಯತ್ನಾಳ್ ಅವರು ಇಡೀ ಉತ್ತರ ಕರ್ನಾಟಕದ ಏನೋ ಒಂದು ಅಭಿವೃದ್ಧಿಗಾಗಿ, ಚಿಂತನೆಗಾಗಿ ಒಂದು ಹಿಂದೂ ಪರ ಹೋರಾಟವನ್ನ ಮಾಡ್ತಾ ಇದ್ದ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿಯನ್ನ ಇವತ್ತು ಉಚ್ಚಾಟನೆ ಮಾಡಿದ್ರ ಏನು ಸಂದೇಶ ಹೋಗುತ್ತಾ ರಾಜ್ಯಕ್ಕೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತ. ಇವತ್ತ ಸಾಕಷ್ಟು ಜನ ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ಯಾವುದೇ ಒಂದು ಹಗರಣದಲ್ಲಿ ಸಿಕ್ಕಿ ಹಾಕಿಕೊಂಡು ಇವತ್ತು ಅವರು ಆರೋಪದಲ್ಲಿ ಇಟ್ಟಂದ್ರು ಕೂಡ ಮೆರೆಸ್ತಾ ಇದ್ದಾರೆ. ಸತ್ಯವಂತರನ್ನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರಂದ್ರೆ ಇವತ್ತು ಏನು ರಾಜ್ಯಕ್ಕೆ ದೇಶಕ್ಕೆ ಏನು ಸಂದೇಶ ಕೊಡ್ತೀರಿ ನೀವು ಅನ್ನೋದನ್ನ ಹೈಕಮಾಂಡ್ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಹೈಕಮಾಂಡ್ ಅವರು ಇವತ್ತು ಯಾವುದೇ ಮಾತು ಕೇಳಿ ಯಾವುದೇ ಒಂದು ಕುತಂತ್ರಕ್ಕೆ ನೀವು ಬಲಿಯಾಗಿ ಒಂದು ನಿರ್ಧಾರವನ್ನ ತಗೊಂಡಿರಿ, ಆ ನಿರ್ಧಾರವನ್ನು ವಾಪಸ್ ಪಡಿಬೇಕು. ಇಲ್ಲ ಅಂದ್ರೆ ಮುಂದಿನ ದಿವಸದೊಳಗೆ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗುವುದು ಶತಸಿದ್ಧ, ಹಿನ್ನಡೆ ಆಗೇ ಆಗುತ್ತೆ. ಮುಂದೆ ನೀವು ಯಾವ್ದಾದ್ರು ಈ ಒಂದು ನಿರ್ಧಾರವನ್ನ ವಾಪಸ್ ತೆಗೆದೇ ಹೋದ್ರೆ ಸಾಮೂಹಿಕವಾಗಿ ನಾವು ಏನು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನು ಪಡ್ಕೊಂಡಿವಿ, ಎಲ್ಲರೂ ಸದಸ್ಯದಿಂದ ನಾವು ರಾಜೀನಾಮೆ ಕೊಡ್ಲಿಕ್ಕೂ ಹಿಂಜರಿಯೋದಿಲ್ಲ ಅಂತ ಹೇಳುವ ಮುಖಾಂತರ ಇವತ್ತ ಏನೋ ನಮ್ಮ ರಾಜ್ಯ ಮತ್ತು ರಾಷ್ಟ್ರವಾದ ಅಧ್ಯಕ್ಷರು ಇದನ್ನು ಗಮನಿಸಿ ಬೇಗ ಆ ಒಂದು ನಿರ್ಧಾರವನ್ನು ವಾಪಸ್ ಪಡಬೇಕು. ಇವತ್ತ ನಿಷ್ಠಾವಂತರಿಗೆ ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟು ಅವ್ರನ್ನ ಮುಂದೆ ಬಿಡುವಂತ ಕೆಲಸವನ್ನ ಭಾರತೀಯ ಜನತಾ ಪಕ್ಷ ಮಾಡುತ್ತಾ ಅಂತ ಹೇಳಿ ಒಂದು ವಿಶ್ವಾಸದಲ್ಲಿ ನಾವಿದ್ದೇವೆ. ಆ ವಿಶ್ವಾಸಕ್ಕೆ ಧಕ್ಕೆ ಬರಲಾರ್ದಂತಾಗೆ ಎಲ್ಲರ ಒಂದು ಏನ್ ರಾಜ್ಯದಲ್ಲಿ ಇವತ್ತು ಎಲ್ಲರ ಪ್ರತಿಭಟನೆ ಏನ್ ನಡೆದಿದೆ, ಆ ಪ್ರತಿಭಟನೆಯನ್ನ ಅರ್ಥ ಮಾಡ್ಕೋಬೇಕು. ಅದರಿಂದ ಏನೈತೆ, ಇವತ್ತೇನೋ ಯತ್ನಾಳ್ ಅವ್ರು ನಮ್ಗೆ ಏನು ಕೊಟ್ಟಿಲ್ಲ, ಅವರ ಒಂದು ನಿಷ್ಠೂರವಾದ ಒಂದು ಏನು ಪೂರಕವಾಗಿ ಇವತ್ತ ಉತ್ತರ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಇಡೀ ಹಿಂದೂ ಪೂರ್ವಕ್ಕೆ ಅವರು ನಿಖರವಾದ ನಿರ್ದಿಷ್ಟವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತ ವ್ಯಕ್ತಿಯನ್ನ ನಾವು ಉಳಿಸ್ಕೊಳ್ಳಲ್ಲ ಅಂತ ಹೇಳಿ ಈ ಸಭೆ ಮುಖಾಂತರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಿಗೆ ಒತ್ತಾಯ ಮಾಡೋದ್ರ ಮುಖಾಂತರ ಈ ಒಂದು ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.